ಈಗ ಇದನ್ನೇ ನಾನು ಮಾತನಾಡಿದ್ದು. ಇಲ್ಲಿ ಒಂದು ಅವರ ವಿಚಾರ ಒಂದು ಭಾಗ ಆಯ್ತು, ಮತ್ತೊಬ್ರು ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ಅವ್ರ ಮೇಲೂ ಇದೇ ರೀತಿ ಒಂದು ಆಡಿಯೋ ಆಪಾದನೆ ಬಂತು. ಒಂದು ಕ್ಷಣ ಆಲೋಚನೆ ಮಾಡಲಿಲ್ಲ ಸರ್ಕಾರ, ಒಂದು ಕ್ಷಣ ಆಲೋಚನೆ ಮಾಡಲಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಒಳಗಡೆ ಹಾಕಿದ್ರಿ, ಎಫ್ ಐ ಆರ್ ಮಾಡಿದ್ರಿ, ಎಫ್ ಎಸ್ ಎಲ್ ರಿಪೋರ್ಟ್ ತಯಾರಿ ಮಾಡ್ತೀನಿ ಅಂತ ಎಷ್ಟು ದಿನ ಇಟ್ಕೊಂಡ್ರಿ ಅವ್ರನ್ನ ಒಳಗಡೆ? ಅಂದ್ರೆ ಬೇರೆ ಪಕ್ಷದವ್ರಿಗೊಂದು ನ್ಯಾಯ, ಸರ್ಕಾರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಪಕ್ಷದವ್ರಿಗೊಂದು ನ್ಯಾಯವ?
ಸರ್, ಅಧಿಕಾರಿ ಕೈಯಿಂದ ಅವ್ರ ಅವ್ರ ಮೇಲೆ ಪ್ರಕರಣ ದಾಖಲಿಸೋಕೆ ಹೆಸರೇ ಕೊಟ್ಟಿಲ್ಲ, ಆ ರೀತಿಯ ಒತ್ತಡಗಳು ಬಂತ ಅಂತ ಹೇಳಿ.
ನನಗಿರ್ತಕ್ಕಂಥ ಮಾಹಿತಿ ಇಂದಿನಿಂದ ಅಲ್ಲ, ಯಾವಾಗ ಈ ಕಾಂಗ್ರೆಸ್ ಪಕ್ಷದ ಶಾಸಕರು ಆಯ್ಕೆ ಆದಂತ ಸಂದರ್ಭದಲ್ಲಿ ಅವರ ಕಾಲಘಟ್ಟದಲ್ಲಿ ಅವರ ಕಾಲಾವಧಿನಲ್ಲಿ ಇದು ಹೊಸದೇನಲ್ಲ. ಭದ್ರಾವತಿಗೆ ಯಾರಾದ್ರೂ ನಿಷ್ಠಾವಂತ ಅಧಿಕಾರಿ ಬಂದು